ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಇದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ನಮ್ಮ ಮನೆಯಲ್ಲಿ ಅಡಿಕೆ ತೆಗಿತಾ ಇದ್ದಾರೆ. ನಾವು ಅಡಿಕೆ ತೆಗೆಯುವುದಕ್ಕೆ ಅಡಿಕೆ ಕೊಯ್ಲು ಅಥವಾ ಕೊನೆ ಕೊಯ್ಲು ಎಂದು ಕರಿತೀವಿ. ಅಡಿಕೆ ಕೊಯ್ಲು ಎನ್ನುವುದು ಮಲೆನಾಡಿನ ಒಂದು ವಿಶೇಷತೆಯಾಗಿರುತ್ತದೆ. ಈಗ ನಾನು ಅಡಿಕೆ ತೋಟಕ್ಕೆ ಹೋಗ್ತಾ ಇದ್ದೀನಿ. ಇದು ನಮ್ಮ ಮನೆಯ ಅಡಿಕೆ ತೋಟ. ಎಲ್ಲನೂ ರೆಡಿಯಾಗಿ ಕೊನೆಗೌಡರು ಅಡಿಕೆ ಮರವನ್ನು ಹತ್ತುತ್ತಾ ಇದ್ದಾರೆ. ಈ ವಿಡಿಯೋದಲ್ಲಿ ನಾನು ಅಡಿಕೆನ ಹೇಗೆ ತೆಗೆಯುತ್ತಾರೆ, ಒಂದು ಮರದಿಂದ ಇನ್ನೊಂದು ಮರಕ್ಕೆ ಹೇಗೆ ದಾಟುತ್ತಾರೆ ಎನ್ನುವುದು ನಾನು ನಿಮಗೆ ತೋರಿಸುತ್ತೇನೆ. ಸೊ ಜೋ ದೋಟಿನ ಅರ್ಧ ಮರವನ್ನು ಹತ್ತಿದ ನಂತರ ಕೆಳಗಡೆ ಇರುವ ಕೆಳಗಡೆ ಇರುವವರು ದೋಟಿಯನ್ನು ಕೊಡ್ತಾರೆ. ಆ ದೋಟಿಯ ಸಹಾಯದಿಂದ ಪಕ್ಕದಲ್ಲಿರುವ ಮರವನ್ನು ಎಳೆದು ಹತ್ತಿರಕ್ಕೆ ತಂದು ಕೊನೆಯನ್ನು ಕೊಯ್ದು ಹಗ್ಗಕ್ಕೆ ಹಾಕಿ ಬಿಡ್ತಾರೆ. ಸೊ ನೋಡ್ಬೋದು, ಕತ್ತಿಯನ್ನು ತೆಗೆದು ಎರಡೂ ಕೊನೆನ ಕಟ್ ಮಾಡಿ ಅದನ್ನು ತೆಗೆದು ಹಗ್ಗಕ್ಕೆ ಹಾಕಿದರು. ನಮ್ಮ ಮನೆಯಲ್ಲಿ ಒಂದೇ ದಿನಕ್ಕೆ ಎರಡು ಕೊನೆಗೌಡರು ಬಂದಿದ್ರಾಗಿತ್ತು. ಇವರು ಮನ ಮರದಲ್ಲಿ ಹೋಗಿ ಕೂತ್ಕೊಳ್ಳಿಕ್ಕೆ ಕಣ್ಕಣ್ ಮನೆ ಅಂತ ಹೇಳಿ ಒಂದು ಯೂಸ್ ಮಾಡ್ತಾರೆ. ಅದರ ಸಹಾಯದ ಮೂಲಕ ಅವರು ಕೂತ್ಕೊಂಡು ಆ ದೋಟಿಯಿಂದ ಅಕ್ಕಪಕ್ಕದಲ್ಲಿರುವ ಮರಗಳನ್ನು ಎಳೆದು ಹತ್ತಿರಕ್ಕೆ ತಂದು ಕೊನೆನ ಕೊಯ್ದು ಬಿಡ್ತಾರೆ. ಸೊ ನೋಡ್ಬೋದು ಹೇಗೆ ಎಳಿತಾರೆ ಅಂತ ಹೇಳಿ. ಆ ದೋಟಿಗೆ ಒಂದು ಹಗ್ಗ ಇರುತ್ತೆ, ಅದರಿಂದ ಅವರು ಕಟ್ಕೊತಾರೆ. ಹಾಗೆ ಇವರು ಹಗ್ಗ ಹಿಡಿಯುವವರು. ಸೊ ಕೊನೆನ ಮೇಲಿಂದ ಕೆಳಗೆ ಜೋರಾಗಿ ಬರುತ್ತದೆ. ಸೊ ನೋಡ್ಬೋದು, ಅವರು ಕೊನೆನ ಹಗ್ಗದಿಂದ ತೆಗೆದು ಒಂದು ಕಡೆ ರಾಶಿ ಮಾಡಿ ಇಡುತ್ತಾರೆ.
ಕೊನೆ ಕೊಯ್ಯುವುದು ಅಷ್ಟು ಈಸಿಯಾದ ಕೆಲಸವಲ್ಲ. ನೋಡ್ಬೋದು ನೀವು ಹಗ್ಗವನ್ನು ಹೇಗೆ ಹಿಡಿಯುತ್ತಿದ್ದಾರೆ ಎಂದು. ಇವಾಗ ಇವರು ಒಂದು ಮರದಿಂದ ಇನ್ನೊಂದು ಮರಕ್ಕೆ ದಾಟುತ್ತಾರೆ. ಸೊ ಎಲ್ಲವನ್ನು ಅವರು ತೆಗೆದು ಸೊಂಟಕ್ಕೆ ಸಿಕ್ಸ್ಕೊಂಡು ಪಕ್ಕದಲ್ಲಿರುವ ಮರಕ್ಕೆ ಅವರು ಈಗ ದಾಟ್ತಾರೆ. ದಾಟಿಬಿಟ್ಟು ಕಟ್ಟಿರುವ ದೋಟಿಯನ್ನು ಬಿಚ್ಚುತ್ತಾರೆ. ಈಗ ಇನ್ನೊಂದು ಮರಕ್ಕೂ ಕೂಡ ಅವರು ಹಾಗೆ ದಾಟುತ್ತಾರೆ. ದಾಟಿಬಿಟ್ಟು ಆ ಮರಕ್ಕೆ ಕೂತ್ಕೊಂಡು ಆ ಮರದ ಕೊನೆಯನ್ನು ತೆಗೆಯುತ್ತಾರೆ. ಕೊನೆನ ಹೋರಿ ಗಾಡಿ ಮೇಲೆ ಲೋಡ್ ಮಾಡ್ತಾ ಇದ್ದಾರೆ. ಇದು ಸುಲಿಯುವ ಅಡಿಕೆ, ಹಸಿರು ಕಲರಲ್ಲಿ ಇರುತ್ತೆ. ಇದು ಗೋಟು ಅಡಿಕೆ ಅಂದರೆ ಕೆಂಪು ಅಡಿಕೆ. ಇದನ್ನು ಒಣಗಿಸಿ ಚಾಲಿ ಮಾಡ್ತಾರೆ. ಅಡಿಕೆ ಕೊಯ್ಯುವುದು, ಅದನ್ನು ಹೋರಿ ಹಾಕುವುದು ಒಂದು ದಿನದಲ್ಲಿ ಬಹಳ ಕೆಲಸವಿರುತ್ತದೆ. ಅದಕ್ಕೆ ಒಬ್ಬರು ಇಬ್ಬರು ಇದ್ದರೆ ಸಾಕಾಗುವುದಿಲ್ಲ. ಮಧ್ಯಾಹ್ನದ ಹನ್ನೊಂದು ಗಂಟೆಗೆ ತಿಂಡಿಯನ್ನು ಕೊಡುತ್ತೇವೆ ಮತ್ತು ಚಹಾ. ಅವರೆಲ್ಲರೂ ಕೂತ್ಕೊಂಡು ತಿಂತಾ ಇದ್ದಾರೆ.
ಅನಂತರ ಅಲ್ಲಿ ಅವರು ಮತ್ತೆ ಮರವನ್ನು ಹತ್ತುತ್ತಾರೆ. ಅಡಿಕೆನ ಕೆಳಗಡೆ ಈ ರೀತಿಯಲ್ಲಿ ಬಿದ್ದಿರುತ್ತದೆ, ಅದನ್ನು ಹೆಕ್ಕಿ ಚೀಲಕ್ಕೆ ಹಾಕಬೇಕು. ಸ್ವಲ್ಪ ಹೊತ್ತು ಆಮೇಲೆ ಮತ್ತೆ ಮರವನ್ನು ಹತ್ತಿ ಅಡಿಕೆ ತೆಗೀತಾರೆ. ಗಾಡಿ ಲೋಡ್ ಆಗಿದೆ, ಅದನ್ನು ಮನೆ ಹತ್ರ ತರಬೇಕು. ಸೊ ಇಲ್ಲಿನ ರಾಶಿ ಮಾಡಿ ಇಟ್ಟಿದ್ದೀವಿ ಹಸಿ ಅಡಿಕೆನ. ಅಂತಂದರೆ ಅದು ಸುಲಿಯಕ್ಕೆ ಬರುವಂತಹ ಅಡಿಕೆ, ಇದು ಲೋಡ್ ಮಾಡಿರುವುದು ಸುಲಿಯಕ್ಕೆ ಬರದೇ ಇರುವಂಥದ್ದು. ಇದನ್ನೆಲ್ಲನೂ ತಂದು ಹಾಕೋ ತನಕ ಸಂಜೆನೇ ಆಗೋಯ್ತು. ಸೊ ಇದು ಸುಲಿಯೋ ಬರುವಂತಹ ಅಡಿಕೆನ ಒಂದು ಕಡೆ ಖಾಲಿ ಮಾಡ್ತೀವಿ.
ಅಡಿಕೆನ ಒಣಸ್ಲಿಕ್ಕೆ ಹಾಕಿರುವ ಅಂಗಳಕ್ಕೆ ತಂದು ಗಾಡಿ ನಿಲ್ಲಿಸಿ ಲೋಡ್ನ ಖಾಲಿ ಮಾಡ್ತಾ ಇದ್ದಾರೆ. ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಅಡಿಕೆ ಹೇಗೆ ಸುಲಿಯುವುದು ಮತ್ತು ಅಡಿಕೆನ ಎಲ್ಲ ಕೆಲಸಗಳನ್ನು ಹೇಗೆ ಮಾಡುತ್ತಾರೆ ಅಂತ ಹೇಳಿ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತೇನೆ. ಅಲ್ಲಿಯವರೆಗೂ ಎಲ್ಲರಿಗೂ ಬಾಯ್.